ಈ ಮೌನಿ ಅಮಾವಾಸ್ಯೆ ಆದ ನಂತರ ಈ ಮೂರು ರಾಶಿಯವರಿಗೆ ಸ್ವಲ್ಪ ಜಾಗೃತಿ ಆಗಿರುವಂಥದ್ದು ಬಹಳ ಒಳ್ಳೆಯದು. ಇವರು ಮತ್ತೆ ಅವರ ಜೀವನದಿಂದ ಏಳುವಂಥದ್ದು ಕೂಡ ಬಹಳ ಕಷ್ಟ, ಕಠೋರವಾಗಿರುತ್ತೆ. ಮಧ್ಯಮದ ಶನಿ ಕುಂತಿದ್ದಾನೆ. ಎಚ್ಚರವಾದಷ್ಟು ಕೂಡ ಸಮಸ್ಯೆಯನ್ನ ಮಂಜಿನ ಹಾಗೆ ಕರಗಿಸಬಹುದು. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ನಮಸ್ಕಾರ ವೀಕ್ಷಕರೇ, ಇವತ್ತು ಬಹಳ ವಿಶೇಷವಾಗಿರುವಂತಹ ಸಂಚಿಕೆ ನೋಡಿ. ಮನುಷ್ಯ ಅಂತ ಹೇಳಿದಾಗ ಏಳು ಬೀಳು, ದುಃಖ ಮತ್ತು ಸಂತೋಷ ಎಲ್ಲನೂ ಕೂಡ ಸಹಜವಾದಂತಹ ಪ್ರಕ್ರಿಯೆ. ಯಾಕೆಂತ ಹೇಳಿದರೆ ಮನುಷ್ಯನ ಜೀವನವೇ ಆಗಿರುತ್ತೆ. ಆದರೆ ಗ್ರಹಗತಿಗಳಲ್ಲಿ ಮತ್ತು ನವಗ್ರಹಗಳಲ್ಲಿ ಕೆಲವೊಂದು ಬದಲಾವಣೆ ಆಗುತ್ತೆ. ಹುಟ್ಟತಾನೆ ಮನುಷ್ಯರು ಶ್ರೀಮಂತನಾಗಿ ಹುಟ್ಟೋದಿಲ್ಲ, ಬೆಳೀತಾನೆ ಯಾರು ಪೂರ್ಣವಾಗಿ ಬಡವನಾಗಿ ಬೆಳೆಯೋದಿಲ್ಲ. ಆದರೆ ಅವನವನ ಕಾಲ ನಿರ್ಣಯ, ಅವನ ವಿಚಾರದಲ್ಲಿರುವಂತಹ ಗ್ರಹಗತಿಗಳು, ಮನಸ್ಥಿತಿ, ಅವನಿಗಿರುವಂತಹ ವಾತಾವರಣ, ಪರಿಸ್ಥಿತಿ ಇದೆಲ್ಲನೂ ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ. ಮನುಷ್ಯನ ಏಳಿಗೆಗೆ ವಿಶೇಷವಾಗಿ ಬದಲಾವಣೆ ಮತ್ತು ಸಹಜವಾದಂಥ ಪ್ರಕ್ರಿಯೆಗಳು ಆಗ್ತಾ ಹೋಗುತ್ತೆ. ವೀಕ್ಷಕರೇ ನೋಡಿ, ಮನುಷ್ಯನಿಗೆ ಮನೋಬಲ, ಬುದ್ಧಿಬಲ ಮತ್ತು ದೈವಬಲ ಅಂತ ಹೇಳ್ತೀವಿ. ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ದೈವಬಲ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಮನುಷ್ಯನ ಜಾತಕ, ಮನುಷ್ಯನ ಒಂದು ಗ್ರಹಗತಿಗಳು, ನವಗ್ರಹಗಳು, ವ್ಯವಸ್ಥಿತವಾಗಿರುವಂತಹ ಸಾಂದರ್ಭಿಕವಾಗಿ ಸಮಸ್ಯೆಗಳು, ಜ್ಯೋತಿಷ್ಯ ಅನ್ನುವಂಥದ್ದು ಪರಿಹಾರಕ್ಕೆ ಒಂದು ಸೂಕ್ತವಾದಂಥ ಉದಾಹರಣೆ ಅಂತಲೇ ಹೇಳ್ಬೋದು. ನೋಡಿ, ಫೆಬ್ರವರಿ ತಿಂಗಳಲ್ಲಿ ಈ ಮೌನಿ ಅಮಾವಾಸ್ಯೆ ಆದ ನಂತರ ಮೂರು ರಾಶಿಯವರಿಗೆ ಸ್ವಲ್ಪ ಸಮಸ್ಯೆ, ತೊಂದರೆ, ಕಿರಿಕಿರಿ ಅವರ ಜೀವನಕ್ಕೇ ಬಹಳಷ್ಟು ದೊಡ್ಡ ಬದಲಾವಣೆ ತರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಯಾತಕ್ಕೋಸ್ಕರ ವಿಚಾರ ಹೇಳ್ತಾ ಇದ್ದೀರಿ ಅಂತ ಹೇಳಿದರೆ, ಬರುವಂತಹ ಈ ಮೂರು ರಾಶಿಯವರಿಗೆ ಸ್ವಲ್ಪ ಜಾಗೃತಿ ಆಗಿರುವಂಥದ್ದು ಬಹಳ ಒಳ್ಳೆಯದು. ಈ ಮೂರು ರಾಶಿಯವರಿಗೆ ಬರುವಂತಹ ದಿನಗಳು ಎಷ್ಟು ವಿಚಾರದಲ್ಲಿ ಪರಿಣಾಮಕಾರಿಯಾಗಿ ತೊಂದರೆ ಆಗ್ತದೆ ಅಂತ ಹೇಳಿದರೆ, ಇವರು ಮತ್ತೆ ಅವರ ಜೀವನದಿಂದ ಏಳುವಂಥದ್ದು ಕೂಡ ಬಹಳ ಕಷ್ಟ, ಕಠೋರವಾಗಿರುತ್ತೆ. ಎಚ್ಚರವಾದಷ್ಟು ಕೂಡ ಸಮಸ್ಯೆಯನ್ನು ಮಂಜಿನ ಹಾಗೆ ಕರಗಿಸಬಹುದು. ನೋಡಿ, ಮೊದಲನೇದಾಗಿ ಈ ಕುಂಭರಾಶಿಯವರಿಗೆ ಬಹಳ ವಿಶೇಷವಾಗಿ ಈಗ ನಡೀತಾ ಇರುವಂಥದ್ದು ಸಾಡೆ ಸಾತ್ ಅನ್ನುವಂಥದ್ದು. ಮಧ್ಯಮದ ಶನಿ ಕುಂತಿದ್ದಾನೆ.
ಮಧ್ಯಮದ ಶನಿ ಯಾವ ರೀತಿಯಲ್ಲಿ ಕುಂತಿದ್ದಾನೆ, ಈಗ ಅವರಿಗೆ ಕಷ್ಟ ವಿಚಾರಗಳು, ತೊಂದರೆಗಳು, ಬಹಳಷ್ಟು ಸಮಸ್ಯೆಗಳು ಆಗುವಂತಹ ಮೂಮೆಂಟು ಈ ಕುಂಭರಾಶಿಯವರಿಗೆ ಬರ್ತಾ ಹೋಗುತ್ತೆ. ತೊಂದರೆಗಳು ಅಂದರೆ ಯಾವ ರೀತಿಯಲ್ಲಿ ಏನಾದರೂ ತನ್ನದಲ್ಲದ ಸಮಸ್ಯೆಗಳಿಗೆ ಅವನಾಗವನೇ ಸಿಗಾಕೊಂಡು ಬೇರೆ ಬೇರೆ ಸಮಸ್ಯೆಗಳು ಎದುರಿಸ್ತಾ ಹೋಗಬಹುದು. ಅಂದರೆ ಈ ಕೋರ್ಟು ಕಚೇರಿ, ವ್ಯಾಜ್ಯಗಳು, ಆಸ್ತಿ ವಿಚಾರದಲ್ಲಿ ಕಿರಿಕಿರಿ, ದಾಯಾದಿಗಳ ಕಲಹ, ಬರುವಂತಹ ದಿನಗಳಲ್ಲಿ ಮಿತ್ರರು ಶತ್ರುಗಳಾಗ್ತಾರೆ, ಬಂಧುಗಳು ಹಿತಶತ್ರುಗಳಾಗ್ತಾ ಹೋಗುವಂಥದ್ದು, ಈ ಸಾಲದ ಬಾಧೆ. ಅಂದರೆ ಶನಿಯು ಪೂರ್ಣವಾಗಿ ವಕ್ರದೃಷ್ಟಿಯಲ್ಲಿ ನೋಡುವಂತಹ ದಿನಗಳು. ಇವನ ಜಾತಕದಲ್ಲಿ ಏನಾಗ್ತಾ ಹೋಗುತ್ತೆ ಅಂತ ಹೇಳಿ ಕುಂಭರಾಶಿಯವರಿಗೆ ಇವನು ಗಳಿಸಿದ್ದೆಲ್ಲನೂ ಕೂಡ ಕಳ್ಕೊಳ್ಳುವಂತಹ ಮೂಮೆಂಟ್ ಬರ್ತಾ ಹೋಗ್ತಾನೆ. ಅಂದರೆ ಸಂಪೂರ್ಣವಾಗಿ ಇವನ ಸಾಮ್ರಾಜ್ಯ ಅನ್ನುವಂಥದ್ದು ಒಂದೊಂದಾಗಿ ಒಂದೊಂದಾಗಿ ನಾಶ ಆಗ್ತಾ ಹೋಗುತ್ತೆ. ಅವಮಾನ ಅಪಮಾನಗಳು ಅನುಭವಿಸುವಂಥ ಮೂಮೆಂಟ್ ಬರುತ್ತೆ, ಕೋರ್ಟ್ ಕಚೇರಿ ತಿರುಗುವಂಥ ಅನುಭವಿಸುವಂಥ ಮೂಮೆಂಟ್ ಬರುತ್ತೆ. ಟೋಟಲ್ ಆಗಿ ಸಾಲ ಬಾಧೆಯಲ್ಲಿ ಕುಂತು ಇವನಾಗಿ ಇವನೇ ಸಂಪೂರ್ಣವಾಗಿ ನಾಶ ಹೊಂದುವಂತಹ ಮೂಮೆಂಟ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರನೇ ಕುಂಭರಾಶಿಯವರು ಬಹಳ ಜಾಗೃತಿಯಾಗಿರಬೇಕು. ಕುಂಭರಾಶಿಯವರಿಗೆ ಮದುವೆ ಕಾರ್ಯಗಳಲ್ಲಿ ಬಹಳಷ್ಟು ತೊಂದರೆ ಆಗುವಂಥ ಮೂಮೆಂಟು ಕೂಡ ಬರ್ತಾ ಹೋಗುತ್ತೆ. ಅಂದರೆ ಈಗ ಈ ವಿಚಾರವಾಗಿ ಪ್ರೀತಿಸಿದವರು ದೂರ ಆಗ್ತದೆ, ಆಯಿತಾ. ಮದುವೆ ಕಾರ್ಯದಲ್ಲಿ ಒಂದು 30 ವರ್ಷ ಆಗಿರ್ಬೋದು, 35 ವರ್ಷ ಆಗಿರುತ್ತೆ, 40 ವರ್ಷ ಆಗಿರುತ್ತೆ, ಒಟ್ಟು ಮದುವೆ ಸೆಟ್ ಆಗ್ತಾ ಇರೋದಿಲ್ಲ. ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಇಷ್ಟೇ ಸಂಬಂಧ ನೋಡಿದ್ರೂ ಕೂಡ ಮದುವೆ ಕಾರ್ಯದಲ್ಲಿ ವಿಳಂಬ ಆಗ್ತಾ ಹೋಗುತ್ತೆ, ಆಯಿತಾ. ಮತ್ತು ಬರುವಂಥ ದಿನಗಳು ಇವರಿಗೆ ದಾಂಪತ್ಯದಲ್ಲೂ ಕೂಡ ಡೈವರ್ಸ್ ಆಗುವಂಥ ಹೋಗುವಂಥದ್ದು. ಈ ರೀತಿಯಲ್ಲಿ ವೈಯಕ್ತಿಕವಾದಂತಹ ಕಲಗಳು, ವೈಯಕ್ತಿಕವಾದಂಥ ಸಮಸ್ಯೆಗಳು ಅನುಭವಿಸುವಂತಹ ಮೂಮೆಂಟ್ ಈ ಕುಂಭರಾಶಿಯವರಿಗೆ ಬರ್ತಾ ಹೋಗುತ್ತೆ. ಇವರು ಬಹಳ ಪ್ರಮುಖವಾಗಿ ಶನೇಶ್ವರನನ್ನು, ಶನಿದೇವರನ್ನು, ಶನಿ ಪರಮಾತ್ಮನನ್ನು ಆರಾಧನೆ ಮಾಡಬೇಕು. ಪ್ರತಿ ಶನಿವಾರ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಶನೇಶ್ವರನ ಆರಾಧನೆ ಮಾಡ್ತಾ ಹೋಗಿ ಪ್ರಭಾವ ಕಮ್ಮಿ ಆಗ್ತಾ ಹೋಗುತ್ತೆ. ಸಮಸ್ಯೆ ಸಂಪೂರ್ಣವಾಗಿ ಗುಣಮುಖ ಆಗುತ್ತೆ ಅಂತ ಹೇಳಲ್ಲ, ಶನಿ ಪ್ರಭಾವ ಕಮ್ಮಿ ಆಗ್ತಾ ಹೋಗುತ್ತೆ. ಅಂದರೆ ಶನಿಯ ಪ್ರಭಾವ ಕಮ್ಮಿ ಆದಷ್ಟು ಕೂಡ ಸ್ವಲ್ಪ ಸಮಾಧಾನಕರವಾದಂಥ ವಿಚಾರಗಳಾಗ್ತಾ ಹೋಗುತ್ತೆ. ಮತ್ತು ಎರಡನೇ ರಾಶಿಯವರು, ಇವರಿಗಂತೂ ಬಹಳ ವಿಶೇಷವಾಗಿರುವಂತಹ ಸಮಸ್ಯೆ ಅಂತಲೇ ಹೇಳುವುದು. ಬಹಳ ಪ್ರಮುಖವಾಗಿ ಇವರಿಗೆ ಬರುವಂಥದ್ದು ಮೀನರಾಶಿಯವರು. ಈ ಮೀನರಾಶಿಯವರಿಗೆ ಬಹಳ ಇಂಪಾರ್ಟೆಂಟಾಗಿ ಇವರಿಗೆ ಬರುವಂಥದ್ದೇ ಈ ಸಾಂಸಾರಿಕವಾದಂಥ ವಿಚಾರಗಳು, ಸಾಂಸಾರಿಕ ಕಲಹಗಳು ಅಂತ ಹೇಳ್ತೀವಿ. ಸಂಸಾರದಲ್ಲಿ ಈಗ ತಂದೆ ತಾಯಿ ಜೊತೆಗೆ, ಆಯಿತಾ, ಮಡದಿ ಅಂದರೆ ಹೆಂಡತಿಯ ಜೊತೆಗೆ ಈ ರೀತಿಯಾದಂಥ ಕಲಹ ಸೃಷ್ಟಿ ಆಗ್ತಾ ಹೋಗುತ್ತೆ. ಮನಸ್ಥಿತಿ ಬಹಳ ಚಂಚಲ, ಅಂದರೆ ಕ್ಷಣಚಿತ್ತಂ ಕ್ಷಣಪಿತ್ತಂ ಅಂತ ಹೇಳ್ತೀವಿ. 5 ನಿಮಿಷ ಇರುವಂಥ ಬುದ್ಧಿ 5 ನಿಮಿಷ ಇರೋದಿಲ್ಲ ಈ ವ್ಯಕ್ತಿಗಳಿಗೆ. ಅಂದ್ರೆ ಏನೋ ಒಂದು ವ್ಯವಹಾರ ಮಾಡಬೇಕು ಅಂತೇಳಿ ರಾತ್ರಿ ಎಲ್ಲ ಯೋಚನೆ ಮಾಡ್ತಾ ಇರ್ತಾರೆ, ಬೆಳಗ್ಗೆ ಆಗುವಷ್ಟರಲ್ಲಿ ಒಂದಾಗಿ ಎರಡಾಗಿ ಹೋಗಿರ್ತಾರೆ ವಿಚಾರ.
ವ್ಯಕ್ತಿಯ ಮನಸ್ಥಿತಿ ಆಗಿರ್ಬೋದು ಮತ್ತು ಪರಿಸ್ಥಿತಿ ಆಗಿರ್ಬೋದು, ಬಹಳಷ್ಟು ತೊಂದರೆ. ಎಲ್ಲರ ಸಿಟ್ಟು ತೊಗೊಂಡು ಹೋಗೋದು, ಮನೆಗೆ ತೋರಿಸೋದು, ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೂ ಜಗಳ, ಕಿರಿಕಿರಿ, ಮನಸ್ತಾಪಗಳು ಆಗ್ತಾ ಹೋಗುವಂಥದ್ದು. ಮತ್ತು ವ್ಯವಹಾರದಲ್ಲೂ ಕೂಡ ಬಹಳಷ್ಟು ನಷ್ಟಗಳನ್ನು ಅನುಭವಿಸುವಂಥ ಮೂಮೆಂಟ್ ಬರ್ತಾ ಹೋಗುತ್ತೆ. ಈ ಗ್ರಹಗತಿಗಳಲ್ಲಿ ಬಹಳಷ್ಟು ವಿಚಾರದಲ್ಲಿ ನೋಡಿದಾಗ ಇವರಿಗೆ ಈ ಪ್ರೀತಿ, ಈ ಪ್ರೇಮ ಮತ್ತು ಈ ವಿಚಾರದಲ್ಲಿ ಬಹಳಷ್ಟು ತೊಂದರೆ, ಮೋಸ, ದ್ರೋಹ ಆಗುವಂತಹ ಮೂಮೆಂಟ್ ಆಗ್ತಾ ಹೋಗುತ್ತೆ. ಈ ರಾಶಿಯವರು ಬಹಳಷ್ಟು ಜಾಗೃತಿ ಆಗಿರಬೇಕು, ಎಚ್ಚರಿಕೆ ಆಗಿರಬೇಕು. ಮತ್ತು ಇನ್ನೊಂದು ಬಹಳ ಪ್ರಮುಖವಾಗಿ ಮೀನರಾಶಿಯವರಿಗೆ ವಾಹನಗಳಲ್ಲಿ ಸ್ವಲ್ಪ ಜಾಗೃತಿ ಆಗಿರುವಂಥದ್ದು ಬಹಳ ಉತ್ತಮ. ಯಾಕೆಂತ ಹೇಳಿದರೆ ನಿಮಗೂ ಕೂಡ ಸಾಡೆ ಸಾತಿ ಈಗ ಪ್ರಾರಂಭ ಆಗಿರೋದಕ್ಕೋಸ್ಕರ ಬಹಳಷ್ಟು ವಿಚಾರದಲ್ಲಿ ವಾಹನದಲ್ಲಿ ತಾವು ಎಚ್ಚರಿಕೆ ಆಗಿರಬೇಕು, ಆಯಿತಾ. ಮತ್ತು ಈ ಗ್ರಹಗತಿಗಳಲ್ಲಿ ಮೀನರಾಶಿಯವರಿಗೆ ಇವರ ಒಂದು ಸಾಮಾಜಿಕ ವಿಚಾರಗಳಲ್ಲಿ ಜೀವನ ಶೈಲಿ ಹೇಗಿರುತ್ತೆ ಅಂತ ಹೇಳಿದರೆ, ಆರೋಗ್ಯದಲ್ಲೂ ಕೂಡ ಸ್ವಲ್ಪ ಏರುಪೇರು ಆಗುವಂತಹ ಈ ವಯಸ್ಸಾಗಿರುವಂಥವರು ಮತ್ತು ವೃದ್ಧರು ಯಾರು ಇರ್ತಾರಲ್ಲ ಅಂಥವರು ಸ್ವಲ್ಪ ಈ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ, ಗಮನ ಮತ್ತು ಪೂರ್ಣವಾಗಿ ಆಯಿತಾ ಅವರು ಜೀವನ ಶೈಲಿ ಬದಲಾವಣೆ ಮಾಡಿಕೊಳ್ಳುವಂಥದ್ದು ಬಹಳ ಉತ್ತಮ ಅಂತ ಹೇಳುವುದು. ಈ ರಾಶಿಯವರು ಪ್ರತಿ ಒಂದು ಬುಧವಾರ ವಿಷ್ಣುವಿಗೆ, ನಾರಾಯಣನಿಗೆ ಸಂಬಂಧಪಟ್ಟಂತಹ ಮತ್ತು ವಿಷ್ಣುವಿಗೆ ಸಂಬಂಧಪಟ್ಟಂತಹ ಈ ರೀತಿಯಾದಂಥ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡುವಂಥದ್ದು ಬಹಳ ಉತ್ತಮ ಮತ್ತು ಸೂಕ್ತ. ಮತ್ತು ಈ ರಾಶಿಯವರು ಪ್ರತಿದಿನವೂ ಕೂಡ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಬೇಕು. ಬ್ರಹ್ಮ ಮುಹೂರ್ತದಲ್ಲಿ ಮತ್ತು ಗೋಧೂಳಿ ಲಗ್ನದಲ್ಲಿ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡ್ತಾ ಹೋಗಿ ಪ್ರಭಾವ ಕಮ್ಮಿ ಆಗುತ್ತೆ, ಇರುವಂಥ ದೋಷಗಳು ನಿವಾರಣೆ ಆಗುತ್ತೆ, ಸಂಪೂರ್ಣವಾಗಿ ಏಳಿಗೆ ಆಗ್ತಾ ಹೋಗ್ತೀರಾ. ಮತ್ತು ಮೂರನೇ ರಾಶಿಯವರು ಬಹಳ ಪ್ರಮುಖವಾಗಿ ಬರ್ತಾ ಹೋಗ್ತಾರೆ, ಮೇಷರಾಶಿಯವರು. ಮೇಷರಾಶಿಯವರಿಗೆ ಇರುವಂತಹ ಸಮಸ್ಯೆಗಳು ಈಗ ಪ್ರಾರಂಭ ಒಂದು ವಿಶೇಷವಾಗಿರುವಂಥ ಸನ್ನಿವೇಶದಲ್ಲಿ ಪ್ರಾರಂಭ ಆಗ್ತಾ ಹೋಗ್ತಾ ಇದೆ. ಇವರಿಗೆ ಒಂದು ಬಹಳ ವಿಶೇಷವಾಗಿ ಡೈವರ್ಸ್ ಪ್ರಾಬ್ಲಮ್, ದಾಂಪತ್ಯದಲ್ಲಿ ಕಲಹ ಅನ್ನುವಂಥದ್ದು ಪ್ರಾರಂಭ ಆಗ್ತದೆ. ಯಾತಕ್ಕಾಗ್ತದೆ? ಸಣ್ಣ ಪುಟ್ಟ ವಿಚಾರಕ್ಕೂ ಮನೆಯಲ್ಲಿ ಮನಸ್ತಾಪ, ಆಯಿತಾ, ಯಾರನ್ನೋ ನಂಬಿರುವಂಥದ್ದು, ಯಾರಿಗೋ ವಿಚಾರದಲ್ಲಿ ಇರುವಂಥದ್ದು, ಅನುಮಾನ ಸೃಷ್ಟಿಯಾಗುವಂಥದ್ದು, ಮನೆಯಲ್ಲಿ ಕೋಪ, ಈ ರೀತಿಯಾದಂತಹ ಗ್ರಹಗತಿಗಳಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ನೋಡಿ, ಈ ಮೇಷರಾಶಿಯವರಿಗೆ ಬಹಳ ವಿಶೇಷವಾಗಿ ಈ ಉದ್ಯೋಗದ ಸಮಸ್ಯೆ, ಈಗ ಕೆಲಸ ಹುಡುಕ್ತಾ ಇರ್ತಾರೆ, ಗೌರ್ಮೆಂಟ್ ಜಾಬ್ ಮಾಡ್ತಾ ಇರ್ತಾರೆ ಮತ್ತು ಈ ವ್ಯವಸಾಯ ಮಾಡುವಂಥ ವಿಶೇಷವಾಗಿರುವಂಥ ಇದು ಮಾಡ್ತಾ ಇರ್ತಾರೆ. ಅಂಥವ್ರಿಗೆಲ್ಲರಿಗೂ ಕೂಡ ಮೇಷರಾಶಿಯವರಿಗೆ ಸ್ವಲ್ಪ ಸೂಕ್ಷ್ಮ ಪ್ರಭಾವದಲ್ಲಿ ಈ ಸ್ವಲ್ಪ ಅಡೆಚಡೆ, ತೊಂದರೆಗಳು, ಆಯಿತಾ, ನಷ್ಟ, ಕೈ ಹಾಕಿದ ಕೆಲಸ ಆಗ್ತಾ ಇರೋದಿಲ್ಲ, ಡಿಲೇ ಆಗ್ತಾ ಹೋಗುತ್ತೆ, ಪೆಂಡಿಂಗ್ ಆಗ್ತಾ ಹೋಗುತ್ತೆ, ಈ ರೀತಿಯ ಕಾರ್ಯಗಳು ಆಗ್ತಾ ಹೋಗುತ್ತೆ. ಈ ಮೇಷರಾಶಿಯವರು ಸ್ವಲ್ಪ ಜಾಗೃತಿ ಆಗಿರಬೇಕು. ಮತ್ತು ಮೇಷರಾಶಿಯವರಿಗೆ ಬಹಳ ಮುಖ್ಯವಾಗಿ ಈ ಫೆಬ್ರವರಿ ತಿಂಗಳಲ್ಲಿ ಶುಭ ಕಾರ್ಯ ಆಗುವಂಥ ಮೂಮೆಂಟ್ ಬಂದರೂ ಕೂಡ ಯಾವುದೋ ಒಂದು ಕಾರಣದಿಂದ, ಅಂದರೆ ಈ ಮೂರನೇ ವ್ಯಕ್ತಿಗಳ ಪ್ರವೇಶ ಆಯಿತಾ, ಯಾರದೋ ಹೇಳಿಕೆ ಮಾತಿಂದ ಶುಭ ಕಾರ್ಯಗಳು ನಿಲ್ಲುವಂತಹ ಸಂದರ್ಭ ಬಹಳಷ್ಟಿರುತ್ತೆ. ಅಂದರೆ ನಿಮಗೆ ಹಿತಶತ್ರುಗಳ ಬಾಧೆ, ಹಿತಶತ್ರುಗಳು, ದಾಯಾದಿ ಶತ್ರುಗಳು ಮತ್ತು ಸ್ವಜಾತಿ ಶತ್ರುಗಳು ಅಂತ ಹೇಳ್ತೀವಿ ನಿಮಗೆ. ಅದರಲ್ಲೂ ಕೂಡ ನಿಮಗೆ ಹಿತಶತ್ರುಗಳ ಬಾಧೆ ಬಹಳ ಆಗ್ತಾ ಹೋಗುತ್ತೆ. ಸ್ವಲ್ಪ ಹಿತಶತ್ರುಗಳಿಂದ ನೀವು ಅವಾಯ್ಡ್ ಮಾಡ್ತಾ ಹೋಗಿ, ಜೀವನ ಬಂಗಾರ ಆಗುತ್ತೆ, ಮುಟ್ಟಿದ್ದು ಚಿನ್ನ ಆಗುತ್ತೆ, ಗ್ಯಾರಂಟಿಯಾಗಲೂ ನಿಮ್ಗೆ ಒಳ್ಳೆಯದಾಗುತ್ತೆ. ಅದರಲ್ಲೂ ಕೂಡ ನಿಮಗೆ ಬಹಳ ವಿಶೇಷವಾಗಿ ಹೇಳುವಂಥದ್ದು ಮೇಷರಾಶಿಯವರಿಗೆ, ನೀವು ಶಿವನನ್ನು ಆರಾಧನೆ ಮಾಡಬೇಕು. ಪ್ರತಿ ಸೋಮವಾರ ಪರಮೇಶ್ವರನ ದೇವಸ್ಥಾನಕ್ಕೆ ಹೋಗಿ ಬಿಲ್ಪತ್ರೆಯನ್ನು ಕೊಟ್ಟು ಒಂದು ಪೂಜೆ ಮಾಡಿಸ್ಕೊಂಡು ಬನ್ನಿ. ನಿಮ್ಮ ಜೀವನದಲ್ಲಿ ಬಹಳಷ್ಟು ಏಳಿಗೆ ಆಗುವಂಥ ಮೂಮೆಂಟ್ ಈ ರಾಶಿಯವರಿಗೆ ಆಗ್ತಾ ಹೋಗುತ್ತೆ. ಮತ್ತು ಇದೇ ರೀತಿಯಾದಂತಹ ಮುಂದಿನ ವಿಶೇಷ ಸಂಚಿಕೆಯನ್ನು ನೋಡ್ತಾ ಹೋಗೋಣ ವೀಕ್ಷಕರೇ. ಅಲ್ಲಿವರೆಗೂ ಕೂಡ ಸರ್ವೇ ಜನೋ ಸುಖಿನೋ ಭವಂತು, ಸರ್ವೇ ಸನ್ಮಂಗಳಾದಿ ಭವಂತು, ಶುಭವಾಗಲಿ.